ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ HD Prakhyath Gowda ಮಾತಾಡ್ತಾ ಇದ್ದೀನಿ ಪಬ್ಲಿಕ್ ವಾಯ್ಸ್ ವಾಹಿನಿಯ ಮೂಲಕ. ಹಾಸನದಲ್ಲಿ ಪೆನ್ಡ್ರೈವ್ ವಿಚಾರ ತೀವ್ರ ಸ್ವರೂಪ ಪಡ್ಕೊಂಡಿದೆ. ಎಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗಾಸಿಪ್ ಹರಿದಾಡ್ತಾ ಇದೆ. ಪ್ರಜ್ವಲ್ ರವರ ಡ್ರೈವರ್ ಕಾರ್ತಿಕ್ ಪೆನ್ಡ್ರೈವ್ನ ನಾನು ದೇವರಾಜೇಗೌಡರು ಕೊಟ್ಟೆ ಅಂತ ಹೇಳ್ತಾರೆ. ದೇವರಾಜೇಗೌಡರು ನಾನು ತಗೊಂಡೆ, ನಮ್ಮ ತಾಯಿಯ ಆಣೆ, ಭಾರತದ ಪ್ರಧಾನಮಂತ್ರಿ ಮೋದಿಯ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಕೊಟ್ಟಿಲ್ಲ, ನನ್ನ ಹೆಣ್ಣನ್ನು ಗೌರವಿಸ್ತೀನಿ, ಇದನ್ನು ಎಲ್ಲಿಗೂ ಕೂಡ ಕೊಟ್ಟಿಲ್ಲ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಕಂಪ್ಲೇಂಟ್ ಕೂಡ ನಾನೇ ಕೊಟ್ಟಿದ್ದೆ, ಆದರೆ ನನ್ನ ಕಡೆಯಿಂದ ವಿಡಿಯೋ ಶೇರ್ ಆಗಿಲ್ಲ. ಹಾಗಾದರೆ ವಿಡಿಯೋಗಳು ಶೇರ್ ಮಾಡಿದ್ದು ಯಾರು? ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುಂಚೆ ಸಂಪರ್ಕ ಮಾಡಿ ಅಲ್ಲಿ ಕೆಲಸ ಆಗಲಿಲ್ಲ ಅಂತ ಬಂದಿದ್ದರು, ಹಾಗಾಗಿ ನನ್ನ ಹತ್ರ ತೊಗೊಂಬಂದರು ಆ ವಿಡಿಯೋಗಳನ್ನು. ಕಾಂಗ್ರೆಸ್ ಪಕ್ಷನ ಅವರು ಸಂಪರ್ಕ ಮಾಡಿದ ಮೇಲೆ ಅಲ್ಲಿ ಕೆಲಸ ಆಗಲಿಲ್ಲ ಅಂದರೆ ಏನು ಅರ್ಥ? ಅವರು ವಿಡಿಯೋ ನೋಡಿದ್ದಾರೆ ಅಂತ ತಾನೇ ಅರ್ಥ. ವಿಡಿಯೋ ನೋಡಿದ ನಂತರ ಅಷ್ಟೇ ಅವರು ಆ ಕೆಲಸ ಮಾಡ್ಬೋದು, ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿರ್ತಾರಲ್ವಾ ಅನ್ನೋದು ದೇವರಾಜೇಗೌಡರ ಪ್ರಶ್ನೆ. ಇಲ್ಲಿ ಯಾರನ್ನು ನಂಬುವುದು, ಯಾರನ್ನು ಬಿಡುವುದು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಗೊಂದಲದ ಗೂಡಾಗ್ಬಿಟ್ಟಿದೆ. ಎಂಥ ವಿಚಿತ್ರ. ಬಟ್ ಎಲ್ಲೋ ಒಂದು ಕಡೆ ಇಡೀ ಹಾಸನ ಜಿಲ್ಲೆಗೆ ಈ ವಿಚಾರ ಒಂದು ಕಳಂಕ ತರ್ತಕ್ಕಂಥ ವಿಚಾರ. ಈ ವಿಚಾರ ನಿಜವೇ ಆಗಿದ್ದಲ್ಲಿ ನಿಜವಾಗ್ಲೂ ಹಾಸನದವನಾಗಿ ನಾನೇ ಕ್ಷಮಾಪಣೆ ಕೇಳ್ತಾ ಇದ್ದೇನೆ. ಇಡೀ ಹಾಸನ ಜಿಲ್ಲೆಯ ಪರವಾಗಿ ಕ್ಷಮಾಪಣೆ ಕೇಳ್ತಾ ಇದ್ದೇನೆ. ಪ್ರಜ್ವಲ್ ರವರದ್ದು ಅನ್ನಲಾದ ವಿಡಿಯೋ ಅಸಲಿಯೋ ನಕಲಿಯೋ ಗೊತ್ತಿಲ್ಲ. ಅಸಲಿಯದ್ದಾಗಿದ್ದರೆ ದಯವಿಟ್ಟು ಅವ್ರ ಶಿಕ್ಷೆ ಆಗಲಿ. ಅದು ನಕಲಿ ಏನಾದರೂ ಅಂತ ಪ್ರೂವ್ ಆದರೆ ಅವರು ಎಲ್ಲ ಕಳಂಕ ಮುಕ್ತರಾಗಿ ಮತ್ತೆ ಸಮಾಜ ಸೇವೆಯಲ್ಲಿ ತೊಡಗಲಿ ಅನ್ನೋದು ನನ್ನ ಒಂದು ಆಶಯ. ಬಹಳ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ಹಿಂಸೆ ಆಗ್ತಾಯಿದೆ. ಈ ವಿಚಾರಗಳು ಒಂದೊಂದು ಫ್ಯಾಮಿಲಿಯಲ್ಲಿ, ಮನೆಗಳಲ್ಲಿ, ಹಾಸನದ ಸಿಟಿಯಲ್ಲಿ, ಹಳ್ಳಿಗಳಲ್ಲಿ, 7-8 ತಾಲೂಕುಗಳು, ಅರಸೀಕೆರೆ, ಅರಕಲಗೂಡು, ಚನ್ನರಾಯಪಟ್ಟಣ, ಸಕಲೇಶ್ಪುರ, ಇಷ್ಟು ತಾಲೂಕುಗಳಲ್ಲಿ, ಹಾಸನ ಸಿಟಿ, ಬೇಲೂರು, ನಿಜವಾಗ್ಲೂ ಒಂಥರದ ವಾತಾವರಣ ನಿರ್ಮಾಣ ಆಗಿದೆ. ಯಾರಿಗೂ ಕೂಡ ಸಹಿಸ್ಕೊಳ್ಳೋದು ಕಷ್ಟ, ನನಗೂ ಅರ್ಥ ಆಗುತ್ತೆ. ಅದಕ್ಕೆ ನಾನು ಇಡೀ ಹಾಸನದ ಜನತೆನ ನಾನೇ ಕ್ಷಮೆ ಕೇಳ್ತಾ ಇದ್ದೀನಿ. ಬೇಡ ಸರ್, ಇದನ್ನು ಇದು ಮಾತಾಡಿ ಮಾತಾಡಿ ದೊಡ್ಡವರು ಅಂತ ಅನ್ಸ್ಕೊಳ್ಳೋದು ಬೇಡ. ತನಿಖೆ ನಡೀತಾ ಇದೆ, SIT ತನಿಖೆ ನಡೀತಾ ಇದೆ. ತನಿಖೆ ಆಗಲಿ, ತನಿಖೆ ಆಗಿ ಅದರ ತೀರ್ಪು ಹೊರಬೀಳಲಿ, ನ್ಯಾಯಾಲಯದ ಮೂಲಕ ತೀರ್ಪು ಹೊರಬರಲಿ. ಅಲ್ಲಿವರೆಗೂ ಕಾಯೋಷ್ಟು ಪೇಷನ್ಸ್ ಇರಲಿ. ಯಾರೋ ಕೆಲವಷ್ಟು ಮಾಧ್ಯಮಗಳು ಮಣ್ಣು ತಿನ್ನೋ, ಅಂದರೆ ಹೊಟ್ಟೆಗೆ ಅನ್ನ ತಿನ್ನೋ ಮಾಧ್ಯಮಗಳು ಮಣ್ಣು ತಿಂತಿದ್ದಾವೆ ಕೆಲವು ಮಾಧ್ಯಮಗಳು, ಅವ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ಅವ್ರ ಹತ್ತತ್ತು ಡೈಮೆನ್ಷನ್ಗಳನ್ನ ಮೆನ್ಷನ್ ಮಾಡಿ, ಇನ್ನೇನೋ ಡೈಮೆನ್ಷನ್ಗಳನ್ನು ಮೆನ್ಷನ್ ಮಾಡಿ ಯಾರದ್ದೋ ಹೆಸರನ್ನು ಕೆಡಿಸೋ ಉದ್ದೇಶಕ್ಕೋಸ್ಕರ ಇನ್ಯಾರನ್ನ ಬಲಿ ತಗೊಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಹಾಗಾಗಿ ತಪ್ಪು ಮಾಡಿದ್ದವ್ರಿಗೆ ಶಿಕ್ಷೆ ಆಗ್ತದೆ. ಅದನ್ನು ಭಾರತದ ಸಂವಿಧಾನದಲ್ಲಿದೆ. ಭಾರತದ ಸಂವಿಧಾನವನ್ನು ಪಾಲನೆ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿದ್ದೀವಿ. ಆದರೆ ಹಾಸನದವನಾಗಿ, ಹಾಸನದ ಹುಡುಗನಾಗಿ ನಿಜವಾಗ್ಲೂ ಬೇಜಾರಾಗ್ತಾಯಿದೆ ತುಂಬಾ. ದಯವಿಟ್ಟು ಕ್ಷಮಿಸಿ ಸರ್. ಯಾಕೆಂದರೆ ಹಾಸನಕ್ಕೆ ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿಯನ್ನು ಕೊಟ್ಟಂಥ ನಾಡು ಇದು. ಕನ್ನಡಿಗ ಪ್ರಧಾನಮಂತ್ರಿ. ದಯವಿಟ್ಟು ನಿಮ್ಮ ಜೊತೆ ಪೇಜನ್ನು ಶೇರ್ ಮಾಡಿ, ಈ ಒಂದು ಚಾನೆಲನ್ನು ಶೇರ್ ಮಾಡಿ. ಪಬ್ಲಿಕ್ ವಾಯ್ಸ್ 247 ಅನ್ನೋ ಒಂದು ಚಾನೆಲನ್ನು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಹಂಚ್ಕೊಳ್ಳಿ. ಸಾಕಷ್ಟು ಜನರ ಸೇವೆಗೆ ನಾವು ಯಾವಾಗಲೂ ಸಿದ್ಧ ಇದ್ದೇವೆ. ನಮ್ಮ ಮೂಲಕ ಈ ಒಂದು ಪಬ್ಲಿಕ್ ವಾಯ್ಸ್ ವಾಹಿನಿ ನಿಮ್ಮ ವಾಹಿನಿ, ನಿಮ್ಮ ಪ್ರೀತಿಯ ವಾಹಿನಿ, ನಿಮಗೋಸ್ಕರ, ನಿಮ್ಮ ಸೇವೆಗೋಸ್ಕರ ನಾವು ಸದಾ ನಿಮ್ಮ ಸೇವೆಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಈ ಮೂಲಕ ಮತ್ತೊಮ್ಮೆ ಇನ್ನೊಂದು ಹೊಸ ವಿಚಾರದ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thank you so much. Public Voice 247, ಕೂಗು ನಿಮ್ಮದು, ಕೆಲಸ ನಮ್ಮದು. Thank you, thank you so much.